ನೋಡ್ರಿ, ಇವ್ರ ಏಕತೆಗಳಿಗೆ ಫೋಟೋಗಳು ಹಾಕಂತಾರೆ, ಇವ್ರು ರಕ್ಷಣಾ ವೇದಿಕೆ ಮಾಡ್ತಾರಂತೆ. ಹಾಂ, ಮರಗಳಿಗೆಲ್ಲ ಕಟ್ಬಿಟ್ಟು ಹಾನಿ ಮಾಡೋದು ಇವರು. ಇನ್ನೇನು ಇವರು ರಾಜ್ಯ ಉಳಿಸ್ತಾರೆ, ಇವರು ಏನು ಒಳ್ಳೇದು ಮಾಡ್ತಾವ್ರೆ ಅನ್ನೋದು ಗೊತ್ತಾಗಲಿಲ್ಲ ಪರಿಸರಕ್ಕೆ. ಇಷ್ಟು ಚೆನ್ನಾಗಿ ಇವ್ರ ಮಕ್ಕಗಳು ನೋಡ್ಕೊಳ್ರಿ, ಕಟ್ಬಿಟ್ಟಿದ್ದಾರೆ ತಂತಿಯೆಲ್ಲ ಹಾಕಿ. ನೋಡ್ರಿ, ಈ ಕಂಪ್ನಿಯವ್ರಿಗಂತೂ ಮಾನ ಮರ್ಯಾದೆ ಇಲ್ಲ ನೋಡಿ, ಎಲ್ಲ ದಾರಗಳು ಕಟ್ಟಿ. ನೋಡ್ರಿ, ಅವ್ರ ಕಾಂಟ್ಯಾಕ್ಟ್ ನಂಬರ್ಗಳು ಇಲ್ಲಿ ಹಾಕೊಂಬಿಟ್ಟವ್ರು ದೊಡ್ಡದಾಗಿ. ಇದೊಂದೇ ತಾವಲ್ಲ, ಅತ್ತಿಬೆಲೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಫುಲ್ಲು ಮರಗಳಿಗೆಲ್ಲ ಕಟ್ಟಿ ದಾರಗಳು ಕಟ್ಟಿ ಹಾಕಿದ್ದಾರೆ. ನರ್ಮನುಷ್ಯನಂಥ ಕೆಟ್ಟ ಜೀವಿ ಭೂಮಿ ಮೇಲೆ ಇನ್ಯಾವುದೂ ಇಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡ್ರಿ, ಪಾಂಪ್ಲೇಂಟ ಪಾಂಪ್ಲೇಂಟ್ ಹೊಡೆಯೋರ್ಗಂತೂ ಮಾನ ಮರ್ಯಾದೆ ಇಲ್ಲ ಅವ್ರಿಗೆ. ಹೊಟ್ಟೆಗೆ ಏನಾದರೂ ಅನ್ನ ತಿಂತಾರೋ ಇಲ್ಲ ಏನಾದರೂ ಬೇರೆ ತಿಂತಾರೋ ಗೊತ್ತಿಲ್ಲ. ಎಷ್ಟು ಸತಿ ಜಾಗೃತಿ ಮೂಡಿಸಿದ್ರು ಪಿನ್ ಹೊಡೆಯೋದು, ಮರಕ್ಕೆ ಬ್ಯಾನರ್ ಕಟ್ಟೋದು. ನೋಡಿ, ಇವನು ತಂತಿ ತಾನು ಸುತ್ತಬಿಟ್ಟವನು ಇವನು ಯಾರೋ ಯಾರೋ ಟೂ ಲೈಟ್ ಬೋಲ್ಡ್ಗಳು ಅಂತೆ ಇವ್ರು ಏಕತೆಗಳಿಗೆ. ಹಾಂ, ಅಟ್ಲೀಸ್ಟ್ ಬಿಚ್ಚಕ್ಕೂ ಆಗಲ್ಲ ನೋಡಿ, ಹೆಂಗೆ ತಂತಿ ಸುತ್ತಿದ್ದಾರೆ ಮರಗಳಿಗೆ ಅಂತ. ಹಾಂ, ಮರಕ್ಕೂ ಜೀವಿ ಇದೆ ಅನ್ನೋದು ಅವ್ರಿಗೇನು ಗೊತ್ತಾಗಲ್ವಾ?